ಹೃದಯ ಭಾಗದಲ್ಲಿರ್ತಕ್ಕಂಥ ಸರ್ವೆ ನಂಬರ್ ನೂರ ಇಪ್ಪತ್ತು ಗೌರಿಕಟ್ಟೆ ಅಂತ ಹೇಳಿ ಅದೊಂದು ಸರ್ಕಾರಿ ಕೆರೆ. ಹಿಂದೆಯಿಂದಲೂ ಕೆರೆ ಆಗಿತ್ತು, ಇವತ್ತಿಗೂ ಕೆರೆ ಆಗಿದೆ. ಅಲ್ಲಿ ಗೌರಮ್ಮನ ಬಿಡ್ತಕ್ಕಂಥ ಪ್ರತಿ ವರ್ಷ ಗೌರಮ್ಮನ ಬಿಡ್ತಕ್ಕಂಥ ಪ್ರತೀತಿ ಇದ್ದಿರೋದ್ರಿಂದ ಅದನ್ನು ಗೌರಿಕಟ್ಟೆ ಅಂತ ಹೇಳಿ ನಾವೆಲ್ಲ ಸೇರಿ ಕರಿತಾ ಇದ್ದೋ. ಅಲ್ಲಿ ಅದು ಕೆರೆ ಕೆರೆಯಾಗಿ ಉಳಿದಿತ್ತು. ಆದರೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಬಂದಂಥ ಕೆರೆಯನ್ನ ಬ್ರಾಕೆಟ್ ಮಾಡಿದ್ರು. ಮಸೀದಿ ಪದಾಧಿಕಾರಿಗಳಿಗೆ ಅದನ್ನ ಪಾಣಿಯನ್ನ ಮಾಡಿದ್ರು. ಅದಾದ ನಂತರ ತಕ್ಷಣ ನಮ್ಮ ರಾಮಚಂದ್ರ ಅವರು ಹಲವಾರು ಜನ ಹೋರಾಟಕ್ಕೆ ಇಳಿದಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ದಾಖಲಾತಿಗಳನ್ನ ನಶಿಸಿ ನಾಶ ಮಾಡಿ ನಾಶ ಮಾಡಿದ್ರು. ಕೊಟ್ಟಂತ ಇದಕ್ಕೆ ಎಂಡಾಸ್ಮೆಂಟ್ ಕೊಟ್ಟರು. ಆದ್ರೆ ಐದು ಆರು ಕಾಪಿ ಇರ್ಬೋದು, ಪ್ರಿಲಿಮಿನರಿ ರೆಕಾರ್ಡ್ ಅಲ್ಲಿ, ಹಳೆ ಕೈಪಾಣಿನಲ್ಲಿ ಪ್ರತಿಯೊಂದರಲ್ಲೂ ಸರ್ಕಾರಿ ಕೆರೆ ಅಂತ ಇದೆ. ಆದ್ರೆ ಇವತ್ತು ಹೋಗಿರೋ ಸರ್ಕಾರಿ ಕೆರೆ ಅಂತ ಇದೆ. ಆದ್ರೆ ಇವರು ಪಾಣಿನಲ್ಲಿ ಜೋಳ ಬೆಳೀತಾ ಇದ್ದೀವಿ, ರಾಗಿ ಬೆಳೀತಾ ಇದ್ದೀವಿ ಅಂತ ಸೇರ್ಸ್ಕೊತಾ ಇದ್ದಾರೆ. ಆಮೇಲೆ ಓಲ್ಡ್ ಕಬ್ರಸ್ತಾನ್ ಅಂತಾರೆ. ಒಂದು ಕಬ್ರಸ್ತಾನ್ ಅಂದ್ರೆ ಅದು ಯಾರನ್ನಾರು ಹೂಣಿರತಕ್ಕಂಥ ಪುರಾವೆಗಳು ಇರಬೇಕು, ಪುರಾವೆಗಳು ಇರಬೇಕು, ಅಲ್ಲಿ ಕಲ್ಲು ಇಟ್ಟಿರ್ಬೇಕು, ಆ ಹೂಣಿರ್ತಕ್ಕಂಥ ವ್ಯವಸ್ಥೆ ಇರ್ಬೇಕು. ಅಲ್ಲಿ ಏನೂ ಇಲ್ಲ, ಕೆರೆ ಅದು ಹಿಂದಿಲ್ಲ. ಆ ಕೆರೆನ ಈಗಲೂ ಸಹ ಹಾ
ಅದಕ್ಕೆ ದಾಖಲಾತಿನೂ ಇದೆ. ಡೆಪ್ಟಿ ಕಮಿಷನರ್ ಮಧು ಅವರಿದ್ದಾಗ ಪೂರ್ತಿ ಸ್ಪಾಟ್ ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಇದು ಯಾವುದೂ ಇಲ್ಲ.
ಹಾ ಯಾವುದೇ ರೀತಿ ಕಬ್ರಸ್ತಾನಿಗೆ ಸಂಬಂಧಪಟ್ಟ ಏನೂ ಇಲ್ಲ ಇಲ್ಲಿ. ಅದು ಕಬ್ರಸ್ತಾನ್ ಸಪರೇಟ್ ಇದೆ ಅನ್ನೋ ಸಹ ತೋರಿಸಿದ್ದಾರೆ. ಆ ದೃಷ್ಟಿಯಿಂದ ತಾವು ದಯಮಾಡಿ, ಈ ಹಿಂದೆ ಕೋರ್ಟ್ ಸಹ ನಡೆದಿದೆ ತುಂಬಾ ದಿವಸ ಇದು. ಆದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಒಂದು ದಾಖಲಾತಿ ಇದೆ. ಅವರು ಯಾವುದೇ ರೀತಿ ಇದನ್ನ ಒದಗಿಸಿಲ್ಲ. ದಾಖಲಾತಿನ ಅವರು ಒದಗಿಸದೇ ಇರೋ ಕಾರಣ ಆದೇಶಕ್ಕೆ ಕಾಯ್ದಿರ್ತಿದ್ದೀನಿ ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಆದ್ರೆ ಇದುವರೆಗೂ ಸಹ ಆದೇಶವನ್ನ ಮಾಡಿರೋದಿಲ್ಲ. ನಮಗೆ ಪಾಣಿ ವಜಾ ಆಗ್ಬೇಕು, ಮತ್ತೆ ಅದು ಸರ್ಕಾರಿ ಕೆರೆ ಅಂತ ಕೆರೆಯಾಗಿ ಸರ್ಕಾರಕ್ಕೆ ಉಳ್ಕೋಬೇಕು. ಕೊಟ್ಟಿರ್ತಕ್ಕಂಥ ನಾವ್ ಯಾವುದೇ ದಾಖಲಾತಿ ಕೊಟ್ಟರು ಅದು ನಾವು ಕೊಡೋ ದಾಖಲಾತಿ.
ಸರ್ಕಾರದ ಆಸ್ತಿ ನಮ್ಮದು, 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 ನಮ್ಮದು. ಸರ್ಕಾರದ ಆಸ್ತಿ, ಸರ್ಕಾರದ ಆಸ್ತಿ.